Welcome back to my channel. ಸ್ನೇಹಿತರೆ, ನಿಮ್ಗೆ ಯಾವುದಾದ್ರೂ ಒಂದು ಕೋರಿಕೆ ನೆರವೇರಬೇಕು ಅಂದರೆ, ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಮುಖ್ಯವಾದ ಕೆಲಸ ನಡಿಬೇಕು ಅಂದರೆ ಮಂತ್ರಗಳನ್ನು ಹೇಳಿಕೊಳ್ಳಿ. ಮಂತ್ರಗಳು ಸಾಕಷ್ಟು ನಮಗೆ ಒಳ್ಳೆಯದನ್ನೇ ಮಾಡುತ್ತೆ. ಒಂದು ದಿನ ಹೇಳ್ಕೊಂಡ್ರೆ ನಮಗೆ ಯಾವುದೇ ಒಂದು ರಿಸಲ್ಟ್ ಗೊತ್ತಾಗಲ್ಲ. ಯಾವಾಗ್ಲೂ ಪೂಜೆ ಪುನಸ್ಕಾರ ಮಾಡೋದಕ್ಕಾಗಲ್ಲ, ನಾವು ದೇವಸ್ಥಾನಕ್ಕೆ ಈ ರೀತಿ ಕಾರಣಗಳು ಇರುತ್ತೆ ನಮಗೆ ಅನ್ನೋರು ಈ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ನೀವು ತಪ್ಪದೆ ಒಂದು ಎರಡು ನಿಮಿಷನಾದರೂ ಸಮಯ ಮಾಡಿಕೊಂಡು, ಯಾಕೆಂದರೆ ಬ್ರಾಹ್ಮಿ ಮುಹೂರ್ತ ಅನ್ನೋದು ನಮಗೆ ಆ ದಿನಾನ ನಾವು ಯಾವ ರೀತಿ ತಗೊಂಡೋಗ್ತೀವಿ ಅನ್ನೋದು ನಿರ್ಧಾರ ಮಾಡುತ್ತೆ. ನಮ್ಮ ಒಂದು ಮನಸ್ಥಿತಿ ಯಾವ ರೀತಿಯಲ್ಲಿ ನಾವು ಎದ್ದ ಕೂಡಲೇ ಇಟ್ಕೊಂಡಿರ್ತೀವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ತಪ್ಪದೇ ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದಾಗ ಯಾರೇ ಆಗಲಿ ಸ್ನೇಹಿತರೆ, ಒಂದು ಸಕ್ಸಸ್ ಲೈಫ್ ಕಾಣಬೇಕು ಅನ್ನೋರಾದರೆ ಬೇಗನೆ ಎದ್ದಾಗ ಈ ಮಂತ್ರಗಳನ್ನ ಹೇಳ್ಕೊಳ್ಬಹುದು. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಅಕ್ಕ, ವಾರಾಹಿ ಅಮ್ಮನಿಂದ ತುಂಬ ಒಳ್ಳೆಯದಾಗಿದೆ ಅಕ್ಕ, ನಂದು ಒಂದು ಆಸೆ ಈಡೇರಿದೆ ಅಕ್ಕ, ನನ್ನ ಜೀವನದಲ್ಲಿ ಇನ್ನೊಂದು ಆಸೆ ಇದೆ ಅಕ್ಕ, ನನ್ನ ತಂದೆ ತಾಯಿ ಇಬ್ಬರು ನಾನು ಇಷ್ಟಪಟ್ಟಿದ ಹುಡುಗನ ಜೊತೆ ಮದುವೆ ಆಗಲು ಒಪ್ಪಬೇಕು ಅಕ್ಕ, ಇದೊಂದು ಆಸೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅವರ ಕೋರಿಕೆ ಒಂದು ನೆರವೇರಿದೆ ಅಂತ ತುಂಬ ಖುಷಿಯಿಂದ ಶೇರ್ ಮಾಡ್ಕೊಂಡಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಸಿಸ್ಟರ್, ನಿಮಗೂ ಕೂಡ. ನಿಮ್ಮ ಮನೆಯಲ್ಲಿ ಆ ತಾಯಿಯ ಆಶೀರ್ವಾದ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಮತ್ತೊಮ್ಮೆ ಆಶಿಸ್ತೀನಿ. ಎಲ್ರಿಗೂ ಅಷ್ಟೇ ಸ್ನೇಹಿತರೆ, ನಾವು ಏನಾದರೂ ಒಂದು ಸಕ್ಸಸ್ ಆಗಲೇಬೇಕು, ಒಂದು ಗುರಿ ಮುಟ್ಟಬೇಕು ಅನ್ನೋದಾದರೆ ನಾವು ಸಂಕಲ್ಪ ಮಾಡ್ಕೊಳ್ಬೇಕು. ಆ ಸಂಕಲ್ಪ ಮಾಡಿಕೊಂಡಾಗ ಅದಕ್ಕೆ ಪ್ರಯತ್ನಗಳು ಕೂಡ ಅದೇ ಥರನೇ ಇರಬೇಕು. ನಮ್ಮ ಪ್ರಯತ್ನದ ಜೊತೆಗೆ ದೈವ ಬಲ ಇದ್ದರೆ ನಮ್ಮ ಕೋರಿಕೆಗಳೇ ಆಗಲಿ, ನಮ್ಮ ಕೆಲಸನೇ ಆಗಲಿ ನಿರ್ವಿಘ್ನವಾಗಿ ನೆರವೇರುತ್ತೆ. ತಪ್ಪದೆ ಪ್ರತಿನಿತ್ಯ ಕೂಡ ಸ್ನೇಹಿತರೆ, ಯಾಕೆ ಅಂದರೆ ಯಾವಾಗಲೂ ನಮ್ಮ ಒಂದು ಜೀವನದಲ್ಲಿ ರೊಟೀನ್ ಯಾವ ಥರ ಇರುತ್ತೆ, ನಾವು ಬೆಳಗ್ಗೆ ಎದ್ದಾಗ ಸ್ನಾನ, ಪೂಜೆ, ಕೆಲಸ ಕಾರ್ಯ, ಮನೆಯಲ್ಲಿ ಡ್ಯೂಟಿಗೆ ಹೋಗೋದು, ಈ ರೀತಿ ಟಿಫನ್ ತಿನ್ನೋದು, ಮಧ್ಯಾಹ್ನ ಲಂಚ್, ಈ ಥರ ಎಲ್ಲ ಯಥಾವತ್ತಾಗಿ ನಾವು ಮಾಡ್ತಾ ಇರುವಾಗ ಈ ಮಂತ್ರಗಳನ್ನೂ ಅಷ್ಟೇ ಅದ್ರ ಜೊತೆ ಸೇರಿಸ್ಕೊಳ್ಬೇಕು. ಹೇಳ್ಕೊಳ್ಳುವಾಗ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಸಾಧಾರಣವಾಗಿ ಒಂದೇ ದಿನಕ್ಕೆ ಯಾವುದೇ ಒಂದು ಬದಲಾವಣೆ ಅನ್ನೋದು ಆಗೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಬದಲಾವಣೆ ಅನ್ನೋದಾಗುತ್ತೆ. ನಮಗೆ ಎಷ್ಟು ತಾಳ್ಮೆ ಇದೆ, ನಮಗೆ ಎಷ್ಟು ನಂಬಿಕೆ ಇನ್ನು ಇದೆ ಅನ್ನೋದು ಕೂಡ ಒಂದು ಪರೀಕ್ಷೆ ಅನ್ನೋದು ನಡೆಯುತ್ತೆ ಸ್ನೇಹಿತರೆ. ತಪ್ಪದೆ ನೀವು ಕೂಡ ಅಷ್ಟೇ ಧೃತಿಗೆಡದೆ ಈ ಒಂದು ಮಂತ್ರನ ಬೆಳಗ್ಗೆ ಎದ್ದ ಕೂಡಲೇ ಹೇಳ್ಕೊಳ್ಳಿ. ಆ ಹೇಳಿಕೊಂಡ ದಿನದಿಂದಲೇ ಒಂದು ಒಳ್ಳೆಯ ಬದಲಾವಣೆ ಅನ್ನೋದು ನಿಮ್ಮ ಒಂದು ಜೀವನದಲ್ಲಿ ತಪ್ಪದೇ ಆಗುತ್ತೆ. ಈ ಮಂತ್ರಗಳಿಗೆ ಅಷ್ಟು ಶಕ್ತಿ ಇದೆ. ಡಿಸ್ಪ್ಲೇ ಆಗ್ತಾ ಇದೆ ನೋಡಿ. ಈ ಮಂತ್ರನ ನಾನು ಕೂಡ ಒಮ್ಮೆ ಹೇಳ್ತೀನಿ. ನೀವು ಎಷ್ಟು ಸಾರಿ ಹೇಳಿದ್ರೆ ತುಂಬ ಒಳ್ಳೆಯದು ಅಂತಂದರೆ ಒಂಬತ್ತು ಸಾರಿ ಹೇಳ್ಕೊಳ್ಳಿ ಅಥವಾ ಹನ್ನೊಂದು ಬಾರಿ ಹೇಳ್ಕೊಳ್ಳಿ. ಎದ್ದ ಕೂಡಲೇ ನಾವು ಎದ್ದ ಕೂಡಲೇ ಹಾಸಿಗೆ ಮೇಲೆ ಕೂತ್ಕೊಂಡೇ ಈ ಮಂತ್ರನ ಪಠಣೆ ಮಾಡಬಹುದು. ಓಂ ಜ್ಞಾನಂ ಧ್ಯಾನಂ ಶಾಂತಂ ಹರೇ. ಓಂ ಜ್ಞಾನಂ ಧ್ಯಾನಂ ಶಾಂತಂ ಹರೇ. ಇದನ್ನು ಹೇಳ್ಕೊಳ್ತಾ ನೀವು ಆ ದಿನಾನ ಪ್ರಾರಂಭ ಮಾಡಿ. ಈ ದಿನ ನಮ್ಮ ಕೆಲಸಗಳು ಈ ರೀತಿ ಇದೆ, ನಡಿಬೇಕು, ನಿರ್ವಿಘ್ನವಾಗಿ ನೆರವೇರಬೇಕು ಅಂತಂದ್ಬಿಟ್ಟು ದೈವ ಬಲಕ್ಕೋಸ್ಕರ ಕೂಡ ಪ್ರತಿನಿತ್ಯ ಪಠಣೆ ಮಾಡೋದ್ರಿಂದ ಆ ದಿನ ಎಷ್ಟೇ ಕಠಿಣವಾಗಿದ್ರೂ ನಮಗೆ ಒಂದೇ ಒಂದು ರೂಪಾಯಿ ಕೂಡ ನಾವು ಎತ್ಕೊಳ್ಳೋದಕ್ಕಾಗ್ತಾ ಇಲ್ಲ, ನಮಗೆ ಯಾರೂ ಹೆಲ್ಪ್ ಮಾಡ್ತಾ ಇಲ್ಲ, ತುಂಬ ತೊಂದರೆಯಲ್ಲಿದ್ದೀವಿ, ಏನೋ ಒಂದು ಸ್ನೇಹಿತರೆ, ಮನುಷ್ಯ ಅಂದ ಮೇಲೆ ಹಠಾತ್ತಾಗಿ ಬರುವ ತೊಂದರೆಗಳಿಂದ ನಮಗೆ ಕಾಪಾಡೋದಕ್ಕೆ ಹಾಗೂ ನಮ್ಮ ಕಷ್ಟಗಳಿಂದ ನಮ್ಮನ್ನು ನಿರ್ವಿಘ್ನವಾಗಿ ನಮ್ಮ ಒಂದು ಕೆಲಸಗಳನ್ನ ತಗೊಂಡೋಗಿ ಮುಟ್ಟೋದಕ್ಕೆ, ಗುರಿ ಮುಟ್ಟೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಇಷ್ಟೇ ಸರಳವಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.